ನಮಸ್ಕಾರ ಫ್ರೆಂಡ್ಸ್, ಕರ್ನಾಟಕ ಅಬಕಾರಿ ಇಲಾಖೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಸಾವಿರದ ಇನ್ನೂರ ಏಳು ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ ನೋಡಿ. State excise excise dot Karnataka dot G O V dot in. Karnataka ಅಬಕಾರಿ ಇಲಾಖೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಸಾವಿರದ ಇನ್ನೂರ ಏಳು ಕಾನ್ಸ್ಟೇಬಲ್ ಹಾಗೂ ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿ ಅಂತ ಕೊಟ್ಟಿದ್ದಾರೆ. ಕರ್ನಾಟಕ ಅಬಕಾರಿ ಇಲಾಖೆಯು ಸಾವಿರದ ಇನ್ನೂರ ಏಳು ಕಾನ್ಸ್ಟೇಬಲ್, ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನು ಕರ್ನಾಟಕ ರಾಜ್ಯ ಅಬಕಾರಿ ನೇಮಕಾತಿ ಅಧಿಸೂಚನೆಯ ಮೂಲಕ ಮುಂಬರುವ ದಿನಗಳಲ್ಲಿ ಪ್ರಕಟಿಸಲಾಗುವುದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಕರ್ನಾಟಕ ಸರ್ಕಾರದಲ್ಲಿ ವೃತ್ತಿಯನ್ನು ಹುಡುಕುತ್ತಿರುವ ಉದ್ಯೋಗಾಕಾಂಕ್ಷಿಗಳು ಈ ಅವಕಾಶವನ್ನು ಬಳಸಿಕೊಳ್ಳಬಹುದು ಅಂತ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ನೋಡೋದಾದರೆ ನೋಡಿ, ಕರ್ನಾಟಕ ಅಬಕಾರಿ ಇಲಾಖೆ ಹುದ್ದೆಯ ಅಧಿಸೂಚನೆ. ಸಂಸ್ಥೆಯ ಹೆಸರು ಕರ್ನಾಟಕ ಅಬಕಾರಿ ಇಲಾಖೆ, ಪೋಸ್ಟ್ಗಳ ಸಂಖ್ಯೆ ಸಾವಿರದ ಇನ್ನೂರ ಏಳು, ಉದ್ಯೋಗ ಸ್ಥಳ ಕರ್ನಾಟಕ, ಪೋಸ್ಟ್ ಹೆಸರು ಕಾನ್ಸ್ಟೇಬಲ್, ಅಬಕಾರಿ ಸಬ್ ಇನ್ಸ್ಪೆಕ್ಟರ್, ಎರಡು ಹುದ್ದೆಗಳಿಗೂ ಸೇರಿಸಿ ಅಲ್ಲಿ ಅಧಿಸೂಚನೆಯನ್ನು ಮುಂದಿನ ದಿನಗಳಲ್ಲಿ ಬಿಡ್ತಾರೆ. ಇನ್ನು ಕರ್ನಾಟಕ ಅಬಕಾರಿ ಇಲಾಖೆ ಹುದ್ದೆಯ ವಿವರಗಳು ನೋಡಿ. ಪೋಸ್ಟ್ ಹೆಸರು ಅಬಕಾರಿ ಕಾನ್ಸ್ಟೇಬಲ್, ಒಂಬೈನೂರ ನಲವತ್ತೆರಡು ಹುದ್ದೆಗಳು. ನೋಡಿ, ಸಂಬಳ ನೋಡ್ಬೋದು ನೀವು, ಇಪ್ಪತ್ತೊಂದು ಸಾವಿರದ ನಾನ್ನೂರಿಂದ ನಲವತ್ತೆರಡು ಸಾವಿರ ರೂಪಾಯಿವರೆಗೂ ತೊಂಬತ್ತು ಸ್ಯಾಲ್ರಿನ. ಇನ್ನು ಅಬಕಾರಿ ಉಪನಿರೀಕ್ಷಕರು ಅಂದರೆ ಸಬ್ ಇನ್ಸ್ಪೆಕ್ಟರು ಇನ್ನೂರ ಅರವತ್ತೈದು ಹುದ್ದೆಗಳಿದ್ದಾವೆ. ಇವರಿಗೆ ಮೂವತ್ತು ಸಾವಿರದಿಂದ ಮೂವತ್ತು ಸಾವಿರದ ಮುನ್ನೂರ ಐವತ್ತರಿಂದ ಐವತ್ತೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿವರೆಗೂ ಸಂಬಳ ಇದೆ. ಇನ್ನು ಕರ್ನಾಟಕ ಅಬಕಾರಿ ಇಲಾಖೆ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೆರಡು ಅರ್ಹತಾ ವಿವರಗಳು ನೋಡೋದಾದರೆ, ಶೈಕ್ಷಣಿಕ ಅರ್ಹತೆ ಅಭ್ಯರ್ಥಿಯು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಹತ್ತನೇ ತರಗತಿ, ಹನ್ನೆರಡನೇ ಪದವಿಯನ್ನು ಪೂರ್ಣಗೊಳಿಸಿರಬೇಕು ಅಂತ ಕೊಟ್ಟಿದ್ದಾರೆ. ಇನ್ನು ವಯಸ್ಸಿನ ಮಿತಿ ನೋಡೋದಾದರೆ ಹದಿನೆಂಟರಿಂದ ಮೂವತ್ತೈದು ವರ್ಷಗಳು. ನೋಡಿ, ಇದರಲ್ಲಿ ವಯಸ್ಸು ಕೂಡ ಜಾಸ್ತಿ ಇದೆ, ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷಗಳು. ಇನ್ನು ವಯೋಮಿತಿ ಸಡಿಲಿಕೆ ನೋಡೋದಾದರೆ two A, two B, three A, three B ಅಭ್ಯರ್ಥಿಗಳಿಗೆ ಮೂರು ವರ್ಷಗಳು ಮತ್ತು S C S T category ಅವರಿಗೆ ಐದು ವರ್ಷಗಳು. ಅರ್ಜಿ ಅರ್ಜಿ ಶುಲ್ಕ ಇನ್ನೂ ಕೊಟ್ಟಿಲ್ಲ. ಇನ್ನು ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಇದು ಫಿಸಿಕಲ್ ಟೆಸ್ಟು, ಆಮೇಲೆ ವೈದ್ಯಕೀಯ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ ಮುಖಾಂತರ ತಾಳ್ತಾರೆ. ಪ್ರಮುಖ ದಿನಾಂಕಗಳು: ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಶೀಘ್ರದಲ್ಲಿ ನವೀಕರಿಸಲಾಗುತ್ತಿದೆ ಅಂತ ಕೂಡ ಕೊಟ್ಟಿದ್ದಾರೆ. ಅಂದರೆ ಸದ್ಯದಲ್ಲೇ ನಿಮಗೆ ನೋಟಿಫಿಕೇಶನ್ ಬಿಡ್ತಾರೆ, ಯಾವತ್ತಿಂದ ಅರ್ಜಿ ಸ್ಟಾರ್ಟ್ ಅಂತ ಹೇಳ್ಬಿಟ್ಟು. ಇದನ್ನು ನೋಡಿ, ನೀವು ಆನ್ಲೈನಲ್ಲಿ ಅರ್ಜಿ ಹಾಕಬೇಕು. ಕರ್ನಾಟಕ ಅಬಕಾರಿ ಇಲಾಖೆ ಅಧಿಸೂಚನೆ ಪ್ರಮುಖ ಲಿಂಕ್ಗಳು ಮುಂಬರುವ ದಿನಗಳಲ್ಲಿ ಅಂದರೆ ಅಧಿಸೂಚನೆ ಬಿಡ್ತಾರೆ ನೋಡಿ. State excise dot Karnataka dot G O V dot ಇನ್ನಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಇನ್ನು ಇದು ಮುಂಬರುವ ಅಧಿಸೂಚನೆ ಆಗಿದೆ. ಇದರಲ್ಲಿ ಇನ್ನೂರ ಅರವತ್ತೈದು ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಮತ್ತು ಒಂಬೈನೂರ ನಲವತ್ತೆರಡು ಕಾನ್ಸ್ಟೇಬಲ್ ಹುದ್ದೆಗಳ ನೇರ ನೇಮಕಾತಿಗೆ ಸರ್ಕಾರ ಈಗಾಗಲೇ ಒಪ್ಪಿಗೆ ನೀಡಿದ್ದು, ನೇಮಕಾತಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿ ಅಂತ ಕೂಡ ಅರ್ಜಿಗಳನ್ನು ಆಹ್ವಾನಿಸಿರುವುದು ಮಾತ್ರ ಉಳಿದಿದೆ ಅಂತ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಇಲ್ಲಿ ಅಬಕಾರಿ ಕಾನ್ಸ್ಟೇಬಲ್ ನಾನ್ನೂರ ಎಪ್ಪತ್ತೊಂದು, ಉಪ ಉಪನಿರೀಕ್ಷಕರು ಅಬಕಾರಿ ನೂರ ಮೂವತ್ತ್ಮೂರು.
ನೋಡಿ, ಟೋಟಲ್ಲು ಇನ್ನೂರ ಅರವತ್ತೈದು ಹುದ್ದೆಗಳಿದ್ದಾವೆ ಉಪನಿರೀಕ್ಷಕರು ಮತ್ತು ಕಾನ್ಸ್ಟೇಬಲ್ ಬಂದು ಒಂಬೈನೂರ ನಲವತ್ತೆರಡು. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ.